ಶ್ರೀ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ವತಿಯಿಂದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಸತ್ಕಾರ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನೂತನ ಅಧ್ಯಕ್ಷ ಮಹಾವೀರ ದಾದಾ ನಿಲಜಗಿ, ಉಪಾಧ್ಯಕ್ಷರು ಶ್ರೀ ಲಕ್ಷ್ಮಣ್ ಅಜಿತ್ ಮುನ್ನೊಳ್ಳಿ, ಪೃಥ್ವಿ ರಮೇಶ್ ಕತ್ತಿ, ವಿನಯ್ ದಾದಾ ಪಾಟೀಲ್, ಕಲ್ಗೌಡ ಪಾಟೀಲ್, ನಂದು ಮುಡುಸಿ, ಗಜಾನನ ಕೊಳ್ಳಿ, ಕೆಂಪಣ್ಣ ವಾಸೇದಾರ್, ಸತ್ಯಪ್ಪ ನಾಯಿಕ್, ಶಿವನಗೌಡ ಮದವಾಲ್, ಮಾದೇವ್ ಕ್ಷೀರ್ಸಾಗರ್, ಶ್ರೀಮಂತ್ ಸರ್ನಾಯ್ಕ್, ಬಸವನ್ನಿ ಲಂಕಪ್ಪಗೋಳ್, ಸೋಮನಿಂಗ್ ಪಾಟೀಲ್, ಮಂಗಲ್ ಮೂಡಲಗಿ, ಮೆಹಬೂಬಿ ನಾಯಿಕ್ವಾಡ್ ಮತ್ತು ಸ್ಥಾನಿಕ್ ಅಭಿಯಂತರರು ಎನ್ಜಿ ಖೇಮಲಾಪುರೆ ಸರ್, ವ್ಯವಸ್ಥಾಪಕ ನಿರ್ದೇಶಕರು, ಸಹಕಾರ ಸಂಘಗಳ ಜಂಟಿ ನಿಬಂಧಕರು, ಬೆಳಗಾವಿ, ಶ್ರೀ ರವೀಂದ್ರ ಪಾಟೀಲ್ ಪೃಥ್ವಿ ಕತ್ತಿ ಮಾತನಾಡಿ, ಹುಕ್ಕೇರಿ ತಾಲೂಕಿನ ಎಲ್ಲ ರೈತರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುತ್ತೇವೆ ಎಂದು ತಿಳಿಸಿದರು. ವರದಿ ಅಂಬರೀಶ್ ಬನ್ನಕ್ಕಗೋಳ್, AB 27 Kannada news, Hukkeri.
ನಮ್ಮ 15 ಉಮೇದುವಾರರು ಎಲ್ಲರೂ ಗೆದ್ದು ಕಾರಣೀಭೂತರಾದ ಏನು ಹುಕ್ಕೇರಿ ಸಮಸ್ತ ಮತದಾರರು, ರೈತರು ಹಾಗೂ ಉಮೇಶನ ಕತ್ತಿಯವರು, ರಮೇಶನ ಕತ್ತಿ, ಶಿವು ಪಾಟೀಲ್ ಸಾಹೇಬ್, ಶಿವಣ್ಣ ಕತ್ತಿಯವರು ಹಾಗೂ ನಮ್ಮ ತಾಲೂಕಿನ ಎಲ್ಲ ಹಿರಿಯರು, ಎಲ್ಲ ಕಿರಿಯರು, ಯುವಕರು, ಮೊಟ್ಟ ಮೊದಲಾಗಿ ನಾವು ಈ ಗೆಲುವನ್ನು ಅವರಿಗೆಲ್ಲ ಅರ್ಪಿಸ್ತೇವೆ. ಹಾಗೇನೆ ಮಾಡೇ ಮಾಡ್ತೀವಿ. ಹಾಗೇನೆ ನಮ್ಮ ಆಡಳಿತ ಹಿಂದೆ ಹೇಗಿತ್ತೋ ಹಂಗನ ಮುಂದುವರಿಯುತ್ತೆ ಅಂತ. ಬೋರ್ಡಿನ ಚೇಂಜ್ ಅಂದರೆ ಸಂಪೂರ್ಣ ಚೇಂಜ್ ಆಗೈತಿ. ಮಾಡೋರು ಯಾವುದೇ ರೈತರಿಗಾಗಲಿ, ಯಾವುದೇ ಮನೆಗಳಿಗಾಗಲಿ ಯಾವುದೇ ಥರ ತೊಂದರೆ ಬರಲ್ಲ ಅಂತ ಒಂದು ಕೆಲಸವನ್ನು, ಕಾರ್ಯವನ್ನು ನಾವು ಮುಂದುವರೆದ ತೀರ್ಮಾನದಲ್ಲಿ ಇದ್ರಿ. ಅದು ತುಂಬ
ಪುಟ್ಟ ಒಂದು ಸತ್ಕಾರವನ್ನ.